ನಮಸ್ಕಾರ, GAUTAMI news Karnataka. ವಿಜಯಪುರದಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಮಾದಿಗ ಹಾಗೂ ಸಂಬಂಧಿತ ಉಪಜಾತಿಗಳಿಗೆ ಜನಸಂಖ್ಯೆ ಆಧಾರದ ಮೇಲೆ ಸಿಗಬೇಕಾದ ಒಳ ಮೀಸಲಾತಿ ಸೌಲಭ್ಯವನ್ನು ತಕ್ಷಣ ಜಾರಿಗೊಳಿಸಬೇಕೆಂದು ಆಗ್ರಹಿಸಿ ಆಗಸ್ಟ್ ಹದಿನೈದರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ನಡೆಯುವ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಬರುವ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘ ವಿಜಯಪುರ ಜಿಲ್ಲಾ ಶಾಖೆ ವತಿಯಿಂದ ಘೇರಾವ್ ಹಾಕಲಾಗಿದೆ ಎಂದು ರಾಜ್ಯದ ಉಪಾಧ್ಯಕ್ಷರಾದ ಪರಶುರಾಮ ರೋಣಿಹಾಳ ಹಾಗೂ ಜಿಲ್ಲಾಧ್ಯಕ್ಷರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷರಾದ ಎಂಆರ್ ದೊಡಮನಿ, ಜಿಲ್ಲಾ ಉಪಾಧ್ಯಕ್ಷರಾದ ಲಚ್ಚಪ್ಪ ಮಾದರ ಹಾಗೂ ಸಂಘದ ಕಾನೂನು ಸಲಹೆಗಾರರಾದ ರಮೇಶ ಐಹೊಳೆ, ವಿಠ್ಠಲ ಕೌಲಗಿ, ಶಿವಾನಂದ ಪೂಜಾರ್, ರವಿ ಸಿದ್ದನಾಥ, ಹನುಮಂತ ಬಿರಾದರ, ಎಂಎಂ ಬೆಳ್ಳೂಬ್ಬಿ, ಸಂಗಪ್ಪ ಮಾದರ, ಆರ್ ಆರ್ ಹಂಚನಾಳ, ನಿಜಲಿಂಗಪ್ಪ ಮಾದರ, ಮಲ್ಲಪ್ಪ ಗುಣದಾಳ ಅನೇಕರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ GAUTAMI news Karnataka. ಸಂಪಾದಕರು ಭರತೇಶ್ ಪಾನಕನವರ್, ಜಮಖಂಡಿ.
ಇವತ್ತಿನ ದಿವಸ ಎಂಪ್ರಿಕಲ್ ಡಾಟಾ ಅಂತೇಳಿ ಸರ್ಕಾರ ಸುಳ್ಳು ಕುಂಟು ನೆಪ ಹೇಳಿ ಎಲ್ಲಿ ಮಾದಿಗರಿಗೆ ಒಳ ಮೀಸಲಾತಿ ಕೊಟ್ರ ಈ ಅನ್ಯ ಜಾತಿಯ ನಮ್ಮ ಅಣ್ಣ ತಮ್ಮಂದ್ರ ಅಂತೇಳಿ ಏನು ಭಾವಿಸ್ತೇವೆ, ಅವರು ನಮ್ಗೆ ಈ ರೀತಿ ವಂಚನೆ ಮಾಡೋದು ಸರಿಯಲ್ಲ. ಈಗ ಡಿ ಕೆ ನಾಯ್ಕ ವರದಿ ಕೂಡ ಹೇಳ್ತದ ಮಾದಿಗ ಜನಾಂಗ ಹೆಚ್ಚಿದೆ. ಹಾವನೂರು ವರದಿ ಕೂಡ ಹೇಳ್ತದ ರಾಜ್ಯದಲ್ಲಿ ಮಾದಿಗ ಜನಾಂಗ ಹೆಚ್ಚಿದೆ. ಈಗ ತಾನೇ ಮಾಡಿರುವಂಥ ಆಯೋಗ ಹೇಳ್ತದ, ಕಾಂತರಾಜ ಆಯೋಗ ಮಾದಿಗರು ರಾಜ್ಯದಲ್ಲಿ ಹೆಚ್ಚಿದಾರ. ಸದಾಶಿವ ಆಯೋಗ ವರದಿ ಹೇಳ್ತದ ಮಾದಿಗ ಜನಾಂಗ ಹೆಚ್ಚಿದಾರ ರಾಜ್ಯದಲ್ಲಿ. ಎಲ್ಲ ಕೂಡ ವರದಿಗೂ ಕೂಡ ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರಾಗಿರುವಂಥ ಯಾವ ಜನಾಂಗ ಹೆಚ್ಚು ಮೀಸಲಾತಿಯನ್ನು ಪಡೆದದ, ಒಂದು ನೂರ ಒಂದು ಜಾತಿಗಳೊಳಗ ಯಾವ ಜನಾಂಗ ಹೆಚ್ಚು ಮೀಸಲಾತಿ ಪಡೆದದ ಅನ್ನುವಂಥದ್ದು ಇಡೀ ರಾಜ್ಯದ ಕಣ್ಣಿಗೆ ಕಾಣ್ತದ. ಯಾರು ಮೆಡಿಕಲ್ ಕಾಲೇಜ್ ಅದಾವು, ಡೆಂಟಲ್ ಕಾಲೇಜ್ಗಳದಾವು, ಯಾರು ಆರ್ಥಿಕದಿಂದ ವಂಚಿತರಾಗ್ಯಾರ ಅಂಥವ್ರಿಗೆ ಮೀಸಲಾತಿ ವರ್ಗೀಕರಣವನ್ನು ಕೊಡೋದು ಬಿಟ್ಟು ಮಾನ್ಯ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯವರೇ ರಾಜ್ಯದಲ್ಲಿ ಪ್ರಭಾವಿಯಾಗಿರುವಂಥ ಸಚಿವರನ್ನ ಕೈಗೊಂಬೆಗಳಾಗಿ ಮಾಡಿಕೊಂಡು ಅವರ ಸಮಾಜವನ್ನು ಹೇಳ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ಕೊಂಡು ಹೋಗ್ತಿರಲ್ಲ. ಈ ಮುಗ್ಧ ಮಾದಿಗರ ನೋವು ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಇವತ್ತಿನ ದಿವಸ ಕಣ್ಣೀರು ಬರ್ತಾವ ನಮ್ಗೆ. ಎರಡು ಸಾವಿರ ಹನ್ನೆರಡು ಹದಿಮೂರರಲ್ಲಿ ಹುಬ್ಬಳ್ಳಿ ಸಮಾವೇಶದಲ್ಲಿ ಇಪ್ಪತ್ತು ಲಕ್ಷ ಜನ ಕೂಡಿಕೊಂಡು ರ್ಯಾಲಿ ಮಾಡಿದೇವಿ. ರ್ಯಾಲಿ ಮಾಡದಲ್ಲಿ ಹೋದಾಗ ನಮ್ಮ ಒಂದು ವೇಳೆ ವರದಿ ಆಗದೆ ಹೋದ್ರ ನಾನು ಒಂದು ಆಗ್ರಹ ಮಾಡ್ತೀನಿ, ಕೆ ಎಚ್ ಮುನಿಯಪ್ಪ ಸಾಹೇಬ್ರೆ, ರಾಜ್ಯದ ಘನವಂತ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಅಬಕಾರಿ ಸಚಿವರಾದಂಥ ಆರ್ ಬಿ ತಿಮ್ಮಾಪುರ ಸಾಹೇಬ್ರೆ, ತಾವು ಏನು ತಾವು ನಿಜವಾದಂಥ ಮಾದಿಗರ ರಕ್ತ ನಿಮ್ಮ ಮೈಯಲ್ಲಿ ಹರಿತಿತ್ತಂದ್ರ ಮೀಸಲಾತಿ ವರ್ಗೀಕರಣ ಮಾಡದೆ ಹೋದ್ರ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ನಲ್ಲಿರುವಂಥ ಮಾದಿಗ ಜನಾಂಗ ಹಾಗೂ ಮಾದಿಗ ಸಂಬಂಧಪಟ್ಟಂಥ ಜಾತಿಗಳು ದಯವಿಟ್ಟು ನೀವು ಹೊರಗೆ ಬರ್ಬೇಕಂತೇಳಿ ಈ ನಿಮ್ಗೆ ಕೈ ಮುಗಿದು ವಿನಂತಿ ಮಾಡಿ ಕೇಳ್ಕೊತೀನಿ. ಇಲ್ಲ ಅಂದ್ರೆ ಎಷ್ಟೋ ಬಡತನದಲ್ಲಿ ನರಳತಕ್ಕಂಥವ್ರು ಎಪ್ಪತ್ತು ವರ್ಷ ಗತಿಸಿದ್ರು ಕೂಡ ಒಪ್ಪತ್ತಿನ ಊಟ ಸಿಗಲಾರ್ದಂಥ ನಮ್ಮ ಸಮಾಜ ನಿಮಗ ನಮ್ಮ ಸಮಾಜದ ನಾಯಕರಂತೇಳಿ ಪ್ರತಿ ಜಿಲ್ಲೆಯಲ್ಲಿ ಗೌರವದಿಂದ ಕಾಣ್ತಾರ. ಅದಕ್ಕೆ ತಾವು ಈ ಮನವಿಗೆ ಸ್ಪಂದನೆ ಮಾಡಿ ಸಿದ್ದರಾಮಯ್ಯನವರಿಗೆ ಮನವೊಲಿಸಿ ಏನು ನಮ್ಮ ಸೋದರ ಜಾತಿಯವರು ವಿರೋಧ ಮಾಡ್ತಾ ಇದ್ದಾರ, ಆ ವಿರೋಧ ಮಾಡೋದು ಸರಿಯಲ್ಲ. ತಾವು ಏನಾರು ವಿರೋಧ ಮಾಡಿದ್ರ ಮುಂದೊಂದು ದಿನ ಅದರ ಪಶ್ಚಾತ್ತಾಪ ನೀವು ಪಡ್ತೀರಿ. ಏನು ಅಸ್ಪೃಶ್ಯರೊಳಗ ನೂರ ಎಂಟು ಜಾತಿಗಳಲ್ಲಿ ಯಾರ ಸೌಲಭ್ಯಗಳು.
ನಮ್ಮ ಸಮುದಾಯ ಪ್ರಕಾರ ನಾನು ಕಳಕಳಿಯ ವಿನಂತಿಯನ್ನು ಕೇಳ್ತಾ ಇದ್ದೀನಿ. ನಮ್ಮ ಸಮುದಾಯ ಅತಿ ಹೆಚ್ಚಿರುವುದರಿಂದ ಆರು ಕೊಟ್ಟರೆ ಸರಿ ಹೋಗುವುದಿಲ್ಲ, ಏಳರಿಂದ ಎಂಟು ಪರ್ಸೆಂಟೇಜ್ ನಿಗದಿ ಪಡಿಸ್ಬೇಕಂತೇಳಿ ನಾನು ಸರ್ಕಾರಕ್ಕೆ ನಮ್ಮ ಸಮುದಾಯದ ಪೂರ್ವಕ ಒತ್ತಾಯ ಮಾಡ್ತಾ ಇದ್ದೀನಿ. ಹಾಗೆ ಒಂದು ವರ್ಷ ಆಯಿತು ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಕಾಲಹರಣ ಮಾಡ್ತಾ ಬರ್ತಾ ಇದೆ ಸರ್ಕಾರ. ಅಲ್ಲಿ ಕಾಲ್ಫಾರ ಕೂಡ ವಿಳಂಬ ಆಗ್ತಾ ಇದೆ. ನಮ್ಮ ಸಮುದಾಯಕ್ಕೆ ಒಂದೇ ಅಲ್ಲ, ಹಲವಾರು ಇಲ್ಲಿ ಸಮುದಾಯಗಳಿಗೆ ಅನ್ಯಾಯ ಆಗ್ತಾ ಇದೆ. ಲಕ್ಷ ಸಾವಿರಾರು ಕೋಟಿ ವಿದ್ಯಾರ್ಥಿಗಳ ಭವಿಷ್ಯ ಒಂದು ವರ್ಷದಲ್ಲಿ ಹಾಳಾಗ್ತಾ ಇದೆ. ಅವರು ಏಜ್ ಯಾರಿಂದ ತಂದು ಕೊಡ್ತಿದ್ದಾರೆ, ತಂದೆ ತಾಯಿ ಕಷ್ಟದಲ್ಲಿದ್ದಾರೆ, ಪದವಿ ಮುಗಿಸಿ ಉನ್ನತ ವ್ಯಾಸಂಗ ಮಾಡಿ ಕಣ್ಣೀರು ಹಾಕ್ತಾ ಲೈಬ್ರರಿಯಲ್ಲಿ ಕೂತು ಓದ್ತಾ ಇದ್ದಾರೆ. ಬಂಧುಗಳೇ, ಇದನ್ನು ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಎಚ್ಚೆತ್ಕೊಳ್ಬೇಕು, ಅದನ್ನು ಗಮನಕ್ಕೆ ತೆಗೆದುಕೊಳ್ಬೇಕು, ಬಹಳ ಕಠೋರವಾಗಿ ನಿರ್ಧಾರ ಮಾಡಬೇಕು. ನಮ್ಮ ಸಮುದಾಯ ಒಂದೇ ಅಲ್ಲ, ಇವತ್ತು ಎಲ್ಲ ಸಮುದಾಯಕ್ಕೂ ಕಾಲ್ಫಾರ್ಮ ನಿಂತು ಹೋಗಿದೆ, ಮುಂಬಡ್ತಿ ನಿಂತು ಹೋಗಿದೆ. ಸರ್ಕಾರದಲ್ಲಿರ್ತಕ್ಕಂಥ ಹಲವಾರು ಗೊಂದಲಗಳನ್ನು ಇದ್ದರೂ ಕೂಡ ಈ ಒಳ ಮೀಸಲಾತಿಗೆ ತಾವು ಹೆಚ್ಚಿನ ಎಚ್ಚೆತ್ತವಾಗಿ ಗಮನ ಕೊಟ್ಟು ಜಾರಿಗೆ ತರಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನಮಾನಗಳಲ್ಲೇ ನಮ್ಮ ಸಮುದಾಯ ಭಾಳ ಎಚ್ಚೆತ್ತುಕೊಂಡಿದೆ, ಭಾಳ ಜಾಗೃತರಾಗಿದ್ದಾರೆ. ಆ ಈ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ತಾ ಇದ್ದೀವಿ. ಇನ್ನೊಂದು ಎಚ್ಚರ ಇರಲಿ, ನಾವು ಓಟಿನ ಪವರ್ದಲ್ಲಿ ಕೂಡ ನಾವು ಜಾಗೃತವನ್ನು ಮೂಡಿಸ್ತಾ ಇದ್ದೀವಿ. ಪ್ರತಿಯೊಂದು ಹಳ್ಳಿ, ತಾಲೂಕು, ಜಿಲ್ಲೆ, ರಾಜ್ಯ, ದೆಹಲಿ ಮಟ್ಟದವರೆಗೆ ಈ ಜಾಗೃತವನ್ನು ನಾವು ಮೂಡಿಸೇ ಮೂಡಿಸ್ತೀವಿ, ಬಿಡುವುದಿಲ್ಲ. ಮುಂದಿನ ದಿನಗಳಲ್ಲಿ ಈ ಸರ್ಕಾರಕ್ಕೆ ನಮಗೆ ಆವಿಷ್ಯ ಒಡ್ಡಿ, ಓಟಿನ ಒಂದು ಆವಿಷ್ಯ ಒಡ್ಡಿ ಮುಂದೆ ತಳ್ತಾ ಬಂದಿರತಕ್ಕಂಥ ಪ್ರತಿಯೊಂದು ಯಾವುದೇ ಸರ್ಕಾರ ಅಂತ ಹೇಳಲ್ಲ ನಾನು, ಅಧಿಕಾರಕ್ಕೆ ಬಂದು ಹೋಗಿರ್ತಕ್ಕಂಥ ಸರ್ಕಾರಗಳು ಮೂವತ್ತು ವರ್ಷದಲ್ಲಿ ಯಾರ್ಯಾರು ಅಧಿಕಾರಕ್ಕೆ ಬಂದು ಹೋಗಿರಿ ಅವ್ರಿಗೆಲ್ಲರಿಗೂ ನಾನು ಖಂಡಿಸ್ತಾ ಇದ್ದೀನಿ. ಯಾಕೆಂದರೆ ಮುಂದಿನ ದಿನಮಾನಗಳಲ್ಲಿ ಎಚ್ಚರವನ್ನು ವಹಿಸ್ತಾ ಇದ್ದೇವೆ. ಒಂದು ಎಚ್ಚರ ಇರಲಿ. ನೋಟಾ ಅಂತಕ್ಕಂಥ ಒಂದು ಬಟನ್ ಕೂಡ ಇದೆ, ನೋಟಾ ಅಂತ ಬಟನ್ ಇದೆ.
ಓಟಿನ ಪವರ ಯಾವುದೇ ಸರ್ಕಾರದ ಒಂದು ಪಕ್ಷೇತರ ಆಗಿರ್ಬೋದು, ಯಾವುದೇ ಒಂದು ಪಕ್ಷ ಆಗಿರ್ಬೋದು, ಆ ವ್ಯಕ್ತಿ ಆ ಪಕ್ಷ ನಮ್ಗೆ ಬೇಡವಾದ್ರೆ ನೋಟಾ ಕೂಟ ಹಾಕುವಂಥ ಶಕ್ತಿ ಇವತ್ತಿನ ನಮ್ಮಲ್ಲಿ ಓಟಿನ ಪವರ್ದಲ್ಲಿ ಐತಿ. ಅದು ಕೂಡ ನಾವು ಎಚ್ಚೆತ್ಕೊಳ್ತೀವಿ. ಮುಂದಿನ ಸರ್ಕಾರ ನಮ್ಗೆ ಯಾವುದೇ ಒಂದು ಸರ್ಕಾರ ಬಂದು.